G B A ಚುನಾವಣೆ ಸಂಬಂಧಪಟ್ಟಂತೆ ಇವತ್ತು ಕರಡು ಮತದಾರರ ಪಟ್ಟಿ ಆಗಿರ್ಬೋದು, ಇವೆಲ್ಲ ಬಿಡುಗಡೆ ಮಾಡಿದ್ದಾರೆ.
ಅಣ್ಣ, ಹಿಂದೆ ಬಂಚೂರು.
ಸೊ ಯಾವಾಗ ನಡೀಬೋದು ಸರ್ ಎಲ್ಲ?
ನೋಡಪ್ಪ, ಕೋರ್ಟು ಆದೇಶ ಕೊಟ್ಟಿದೆ. ನಮ್ಮ ಸರ್ಕಾರ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಅನುಷ್ಠಾನಕ್ಕೆ ತರಬೇಕು,
ರಾಜೇಶ್ ಅಣ್ಣ, ಲೋಗೋ ಕಾಣಿಸ್ತಾ ಇಲ್ಲ.
ಯುವಕರಿಗೆ ಅಧಿಕಾರ ಕೊಡಬೇಕು, ಹೊಸಬರು ರಾಜಕೀಯಕ್ಕೆ ಹೊಸ ಪೀಳಿಗೆ ಬರಬೇಕು. ಸೊ ಈಗ ನಾವು ಮುನ್ನೂರ ಅರವತ್ತೊಂಬತ್ತು ಸೀಟ್ ಮಾಡಿದ್ದೀವಿ. ಇನ್ನು ಅಕ್ಕಪಕ್ಕ ಬೆಂಗಳೂರದು ಅದನ್ನೆಲ್ಲ ಒಂದು ಟೀಮ್ ವರ್ಕೌಟ್ ಮಾಡ್ತಾ ಇದೆ. ಎಲ್ಲೆಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಅದನ್ನು ಯಾವ ರೀತಿ ಆಡ್ ಮಾಡ್ಬೋದು, ಇಲ್ಲ ಸಪರೇಟ್ ಮಾಡೋದ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ.
ಲೋಗೋನ ಆನ್ ಮಾಡಿಲ್ಲ.
ಅಭಿಪ್ರಾಯ ಅವ್ರು ರಿಪೋರ್ಟ್ ಕೊಟ್ಟಿಲ್ಲ, ಅವರು ಕೊಟ್ಟು ಕೊಟ್ಟ ಮೇಲೆ ಅದನ್ನ ನೋಡ್ತೀವಿ. ಯಾಕೆಂದ್ರೆ ಕೆಲವೆಲ್ಲ ಥಿಕ್ಲಿ ಪಾಪ್ಯುಲೇಟೆಡ್ ಏರಿಯಾ ಇದೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನೂ ಮಾಡಬೇಕು ಅನ್ನೋದು ನಮ್ಮ ಪಕ್ಷದ ಸರ್ಕಾರದ ತೀರ್ಮಾನ. ಟೈಮ್ ಆಯಿತು, ಅದೇನೋ ಸ್ವಲ್ಪ ಕೋರ್ಟ್ ಲಿಟಿಗೆ ಇಶ್ಯೂಸ್ ಇತ್ತು, ರಿಸರ್ವೇಶನ್. ಮುಖ್ಯಮಂತ್ರಿಗಳು ನಮ್ಮ ಮಿನಿಸ್ಟರ್ ಕೂಡ ಹೇಳಿದ್ದಾರೆ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಸಿಂಬಲ್ ಮೇಲೆ ಆಗ್ಬೇಕು. ಕೆಲವರು ಪಂಚಾಯತಿನೂ ಸಿಂಬಲ್ ಮೇಲೆ ಮಾಡಬೇಕು ಅನ್ನೋದು ಕೂಡ ಅನೇಕರು ಸಲಹೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಅದ್ರ ಬಗ್ಗೆ ನಾವೇನು ತೀರ್ಮಾನ ಮಾಡಿಲ್ಲ. ಒಟ್ಟೊಳಗೆ ಒಂದೇ ಸತಿ ಎಲ್ಲಾರು ಕ್ಲೋಸ್ ಮಾಡಬೇಕು. ಬೇರೆ ರಾಜ್ಯದಲ್ಲಿ ಈ ತರ ತಮಿಳು ಕೇರಳ ಆಯ್ತಲ್ಲ, ಎಲ್ಲ ಒಟ್ಟಿಗೆ ಒಂದೇ ಸತಿ ಮಾಡಿದ್ರು, ಆ ಥರ ಮಾಡಬೇಕು ಅನ್ನೋದು ನಮಗೆ ಈಗಾಗಲೇ ಲೇಟ್ ಆಯ್ತು ನಾವು. ಸೊ ಅದಕ್ಕೆ ಎಲೆಕ್ಷನ್ ಮಾಡ್ತೀವಿ.
ಸರ್, ಈಗ ಬ್ಯಾಲೆಟ್ ಪೇಪರ್ನ ಬಳಸ್ತಾರೆ ಈ ಚುನಾವಣೆಗಳಿಗೆ ಅನ್ನೋ ಒಂದು ವಿಚಾರ ಚರ್ಚೆ ಆಗ್ತಿದೆ, ಇ ವಿ ಎಂ ಬದಲು.
ಹೌದು, ಅವರು ನನಗೂ ಗೊತ್ತಿದೆ, ನನಗೂ ಮಾಹಿತಿ ಬಂದಿದೆ. ಅದು election commission ಬಿಟ್ಟಿದ್ದು, ಸ್ಟೇಟ್ election commission ಬಿಟ್ಟಿದ್ದು. ಏನ್ ತಪ್ಪೇನಿದೆ? ತಪ್ಪೇನಿಲ್ಲ. ಬ್ಯಾಲೆಟ್ ಬುಲೆಟ್ಗಿನ ಸ್ಟ್ರಾಂಗ್ ಅದು. ಬರ್ಲಿ, ಬ್ಯಾಲೆಟ್ ಆಗ್ಲಿ, ತಪ್ಪೇನಿದೆ? ವೋಟಿಂಗ್ ನಡಿಬೇಕು, ಅದು ಮುಖ್ಯ. ಬ್ಯಾಲೆಟ್ ಏನಾದ್ರು ಮಾಡಲಿ, ಅದು ಅವ್ರು ಬಿಟ್ಟಿದ್ದು, ಅವ್ರು ಏನ್ ತೀರ್ಮಾನ ಮಾಡಬೇಕು. ವೋಟರ್ ರೋಲ್ನ ಮಾಡಿದ್ದಾರೆ, ಅದಕ್ಕೆ ಟೈಮ್ ಇದೆ. ನಾನೆಲ್ಲ ಬಿ ಎಲ್ ಎಗಳು ಎಲ್ಲರಿಗೂ ಕೂಡ ಈಗಾಗಲೇ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಏನೇನು ಹೆಚ್ಚು ಕಮ್ಮಿ ಆದ್ರೆ ಯಾವ್ದು ವೋಟು ಸ್ಥಳೀಕರಿದ್ದಾರೆ ಅವ್ರಿಗೆಲ್ಲ ವೋಟ್ಗೆ ಅವಕಾಶ ಮತದಾನದ ಹಕ್ಕನ್ನು ಕೊಡಬೇಕು.
ಲೋಗೋ ಕಾಣಿಸ್ತಾ ಇಲ್ಲ.
ಆ ಹಕ್ಕನ್ನ ಜಿ ಬಿ ಅವರು, election commission ಅವರು, ಎಲ್ಲ ರೀತಿಯಲ್ಲೂ ಅಧಿಕಾರಿಗಳು ಮಾಡ್ತಾರೆ. ಅದ್ರಲ್ಲಿ ನಾವೇನು ಇಂಟರ್ಫಿಯರ್ ಹಾಕೋಕ್ಕಾಗಲ್ಲ. ಅದು ಕಾನೂನು ಒಂದು ಚೌಕಟ್ಟಿದೆ, ಆ ಕಾನೂನು ಚೌಕಟ್ಟು election commission ಏನು ಗೈಡ್ಲೈನ್ಸ್.